ದೊಡ್ಡೋರು ಒಂದ್ ಮಾತು ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಯಾರೋ ಒಂದ್ ಹೆಣ್ಮಗುಗೆ ಅನ್ಯಾಯ ಆಗಿದೆ, ಎಷ್ಟು ಪುಣ್ಯ ಸ್ಥಳದಲ್ಲಿರೋ ನಡೀತಂತೆ, ಅದಕ್ಕೆ ದೇವರೇ ಇಲ್ಲ ಅಂತ ಹೇಳೋದಂತೆ. ನೀನ್ ತಪ್ಪು ಮಾಡ್ಬಿಟ್ಟು ಈ ದೇವ್ರು ಇಲ್ಲ ಅದಕ್ಕೆ ನಾನು ತಪ್ಪು ಮಾಡ್ಬಿಟ್ಟೆ ಅಂದ್ರೆ ಇನ್ನೊಂದ್ ದಿನ ಆ ತಪ್ಪಿಗೆ ಶಿಕ್ಷೆ ಅನ್ನೋದು ಸಿಗೇ ಸಿಗುತ್ತೆ. ಸತ್ಯ ಯಾವತ್ತಿದ್ರು ಗೆಲ್ಲುತ್ತೆ, ಒಂದಲ್ಲದೆ ಒಂದಿನ ಗೆಲ್ಲುವುದನ್ನ ತೋರ್ಸೇ ತೋರ್ಸುತ್ತೆ. ಸುಮ್ನೆ ಅಂತೂ ಕೂತಿದ್ರೆ ನಮ್ ಕೈಲಿ ಏನೂ ಆಗಲ್ಲ. ಒಬ್ಬನ್ ಫಾಲೋಯಿಂಗ್ ಅಲ್ಲಿ 100 ಜನ ಫಾಲೋಯಿಂಗ್ ಇರ್ತಾರೆ ಅನ್ಕೊಳ್ಳಿ, ಅದ್ರಲ್ಲಿ ಹಾಕೋದು ಅಮ್ಮಮ್ಮ ಅಂದ್ರೆ 20 ಜನ. ಏನಕ್ಕೆ ಇಂಥ ಮ್ಯಾಟರ್ಗಳನ್ನ ಜೊತೆಲಿ ಒಂದ್ 10 ಜನ ಇದ್ರೆ ಅದ್ರಲ್ಲಿ ಮಾತಾಡೋದು ಒಬ್ನೇ. ಆ ಒಬ್ಬನ ಜೊತೆಲಿ ಇನ್ನೂ 10 ಜನನು ಸೇರ್ಕೊಂಡ್ರೆ ಬೇರೆ ತರಾನೇ ಲೆಕ್ಕಾಚಾರ ಇರುತ್ತೆ. ಎಷ್ಟೋ ಜನ ಇವಾಗ ಅನ್ಕೊಂಬೋದು, ಏಯ್ ನಾನ್ ಮಾತಾಡೋದು ತಪ್ಪು, ಮಾತಾಡಿದ್ರೆ ಏನು ಆಗಲ್ಲ, ನಾನು ಒಬ್ನಿಂದ ಏನು ಆಗಲ್ಲ. ಹೌದು, ಏನು ಆಗಲ್ಲ, ನಿನ್ ಜೊತೆಲಿರೋ ಫ್ರೆಂಡ್ಗೂ ಬುದ್ಧಿವಾದ ಹೇಳು, ಏಯ್ ಹಿಂಗಲ್ಲೋ ಹಿಂಗ್ ನಡೀತಾ ಇದೆ, ನಾವೆಲ್ಲ ಒಂದಾಗ್ಬೇಕು, ಇವತ್ತಲ್ಲ ನಾಳೆ ನ್ಯಾಯ ಅನ್ನೋದು ಸಿಗ್ಬೇಕು. ಇದೇ ರೀತಿ ಇವತ್ ಯಾರೋ ಮನೆ ಹೆಣ್ಮಕ್ಳದಾಗಿದೆ, ಇವತ್ ನಮ್ಮನೆ ಹೆಣ್ಮಕ್ಳಿಗೂ ಆಗ್ಬೋದು ಇನ್ನೊಂದಿನ. ಇವಾಗ್ಲೇ ಇದಕ್ಕೆಲ್ಲ ಒಂದು ದಾರಿ ಹುಡುಕ್ಬೇಕು. ಈ ತರ ಏನೇನಾಗಿದ್ಯೋ ಅನ್ಯಾಯಗಳು ಅದಕ್ಕೆಲ್ಲ ನ್ಯಾಯ ಸಿಗ್ಬೇಕು ಅಂತ ಕೂತ್ಕೊಂಡು ಕೆಲ್ಸಕ್ಕೆ ಬರ್ದೇ ಇರೋ ಮಾತುಗಳೆಲ್ಲ ಎಷ್ಟೋ ಜನ ಮಾತಾಡ್ತಾರೆ ಈಗ್ಲೂನು. ಅದೇ ಇಂಥ ಮ್ಯಾಟ್ರ್ ಬಗ್ಗೆ ಯಾರು ಮಾತಾಡಲ್ಲ. ಎಲ್ರೂ ಒಂದಾದ್ರೆ ಎಷ್ಟೊತ್ತು ಅಲ್ಲ, ಏನು ಎಷ್ಟೊತ್ತು ಅಲ್ವೇ ಅಲ್ಲ. ಎಷ್ಟೋ ಇವಾಗ ಎಲ್ರೂ ನೋಡಿರ್ತೀರ ರೀಲ್ಸ್ಗಳಲ್ಲಿ, ಒಂದು ತಿಂಗಳಿಗೆ ಇಷ್ಟಿಷ್ಟು ಖಾತೆಗೆ ಹಣ ಹಾಕಿರ್ತೀನಿ ಅಂತ ಹೇಳ್ತಾರೆ. ಆ ಖಾತೆಗೆ ಹಣ ಬರ್ಲಿಲ್ಲ ಅಂದ್ರೆ ಹೋರಾಟ ಮಾಡ್ತಾರೆ, ಗಲಾಟೆಗಳು ಮಾಡ್ತಾರೆ, ಎಲ್ಲಾ ಮಾಡ್ತಾರೆ. ಇವತ್ತೆಲ್ಲ ಹೋಗಿದ್ದೀರಾ? ಅದೇ ಪೌರುಷ ಇವಾಗ ಬರಲ್ವಾ? ಏಕೆ ನಿಮ್ಮನೆ ಹೆಣ್ಮಕ್ಳಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾರದ? ಇದೇ ರೀತಿ ನಿಮ್ಮನೆ ಹೆಣ್ಮಕ್ಳಿಗೂ ಆಗ್ಬೋದು. ಯೋಚನೆ ಮಾಡ್ರಿ, ಒಂದ್ಸಲ ಯೋಚನೆ ಮಾಡ್ರಿ, ಜಾಸ್ತಿ ಸಲ ಬೇಡ. ಈಗ ಸ್ಮಾರ್ಟ್ ಆಗಿ ಏನೋ ಒಂದಾಗಿ ಇವಾಗ ಎಷ್ಟೋ ಶವಗಳಾಗಿದೆ ಅಲ್ಲ ಮಣ್ಣಲ್ಲಿ ಮಣ್ಣಾಗಿ, ಆ ತರ ನಿಮ್ ಮನೆ ಮಕ್ಕಳು ಆಗಾದ್ರೆ ಏನ್ರಿ ಮಾಡ್ತೀರಾ? ದೊಡ್ಡೋರು ಒಂದ್ ಮಾತು ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಅದಕ್ಕೆ ಅರ್ಥ ಏನ್ ಹೇಳ್ರಿ? ಅದನ್ನ ಇದೇ ಮ್ಯಾಟ್ರಲ್ಲೇ ತಗೊಳೋಣ ಆಯ್ತು.
ಚಿಕ್ಕದಾಗಿದ್ದಾಗೆ ಅದನ್ನ ಹೆಂಗ್ ಬೇಕು ಹಂಗೆ ಯೂಸ್ ಮಾಡ್ಕೊಂಡ್ಬಿಡ್ಬೇಕು. ದೊಡ್ಡದಾದ್ಮೇಲೆ ಏನು ಮಾಡಕ್ಕಾಗಲ್ಲ. ಈಗ್ಲೇ ಎಷ್ಟೋ ಉದ್ದವಾಗಿ ಬೆಳ್ಬಿಟ್ಟಿದೆ ಮರ ಆಲ್ರೆಡಿ. ಆ ಮರನ್ ಕಡಿಬೇಕು ಅಂದ್ರೆ ಒಬ್ರಿಂದ ಇಬ್ರಿಂದ ಅಂತೂ ಸಾಧ್ಯನೇ ಇಲ್ಲ. ಒಬ್ರು ಇಬ್ರು ಧ್ವನಿ ಎತ್ತಿದ್ರೆ ಏನೇನು ಮಾಡಕ್ಕಾಗಲ್ಲ. ಎಲ್ಲಾರು ಒಂದಾಗ್ಬೇಕು, ಎಲ್ಲಾರು ಏನು ಅಂತ ತೋರಿಸ್ಬೇಕು. ಈ ತರ ಈ ರೀತಿ ಆಗಿದೆಯಲ್ಲ, ಎಷ್ಟು ಸಂಘಗಳು ಧ್ವನಿ ಎತ್ತಿರೋದು, ಎಷ್ಟು ಸಂಘಗಳು ಧ್ವನಿ ಎತ್ತದೇ ಇರೋದು. ಸ್ವಲ್ಪನಾದ್ರೂ ಚೇಂಜ್ ಆಗಿ ದಯವಿಟ್ಟು ನಾನು ಕೇಳ್ಕೊಳೋದು ಒಂದೇ, ಎಲ್ಲ ಯೂಟ್ಯೂಬರ್ಗಳು ಅಷ್ಟೇ, ಎಲ್ಲ ಸೋಷಿಯಲ್ ಮೀಡಿಯಾ ಯೂಸರ್ಸು ಅಷ್ಟೇ, ಆದಷ್ಟು ಧ್ವನಿ ಎತ್ತಕ್ ಟ್ರೈ ಮಾಡಿ. ಇವಾಗ ಫಿಫ್ತ್ ಓದ್ತಾ ಇರೋ ಹುಡುಗ ಕೂಡ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾನೆ, ಫೇಸ್ಬುಕ್ ಯೂಸ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಎಲ್ಲ ಮಾಡಿ ಏನ್ ಪ್ರಯೋಜನ? ಬೇಕಾಗಿರೋದಕ್ಕೆ ಯೂಸ್ ಮಾಡದೆ ಬೇಡದೇ ಇರೋದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡದೆ. ದಯವಿಟ್ಟು ನಾನು ಕೇಳ್ಕೊಳೋದೊಂದೇ, ನಾವೆಲ್ಲರೂ ಒಂದಾಗೋಣ, ಒಂದಾಗಿ ನ್ಯಾಯ ಅನ್ನೋದು ಕೊಡ್ಸೋಣ. ಎಷ್ಟೋ ಶವಗಳು ಮಣ್ಣಲ್ಲಿ ಮಣ್ಣಾಗೋಗ್ಬಿಟ್ಟಿದೆ, ಹಿಂಗೆ ಬಿಟ್ರೆ ತುಂಬಾ ದೊಡ್ಡದಾಗ್ಬೋದು, ಯಾರಿಗೂ ಗೊತ್ತಿಲ್ಲ, ಆಯ್ತಾ? ದಯವಿಟ್ಟು ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ಆದಷ್ಟು ನಮ್ಮ ಕೈಯಲ್ಲಾಗೋ ಪ್ರಯತ್ನಗಳನ್ನ ಮಾಡಿ, ಆದಷ್ಟು ಬೇಗ ಈ ತರ ಅನ್ಯಾಯಗಳು ನಡೀದೇ ಇರೋ ತರ ಒಂದು ರೀತಿ ನಾವು ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ ಸೀರಿಯಸ್ ಆಗಿ. ಹಿಂಗೆಲ್ಲ ಆಗ್ತಾ ಇದ್ರು ನಾವು ಮಾತಾಡದೇ ಇದ್ರೆ ಏನು ಆಗಲ್ಲ, ಆಯ್ತಾ? ತಿಳ್ಕೊಳ್ರಿ ಸ್ವಲ್ಪನಾದ್ರೂ. ರಕ್ತ ಕುದಿಯುತ್ತೆ. ಅದೇ ಅಲ್ಲಿ ಒಬ್ಬೊಬ್ರು ಇಮ್ಯಾಜಿನೇಷನ್ ಮಾಡ್ಕೊಳ್ರಿ ಸಾಕು, ಆಯ್ತು. ನಿಮ್ ಮನೆಯವ್ರಿಗೂ ಆಗೋದ್ ಬೇಡ, ನಮ್ಮ ಮನೆಯವ್ರಿಗೂ ಆಗೋದ್ ಬೇಡ ಈ ತರ. ಇವಾಗ ಏನು ನೂರಾರು ಶವಗಳು ಮಣ್ಣಲ್ಲಿ ಮಣ್ಣಾಗೋಗಿದ್ಯೋ, ಅದೇ ಶವದಲ್ಲಿ ಒಂದು ಶವ ನಿಮ್ ಮನೆಯವ್ರದ್ದಾಗಿದ್ರೆ ನಿಮ್ ರಕ್ತ ಹೆಂಗ್ ದಗ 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 ಅಂತ ಕುದೀತಾ ಇತ್ತು ಹೇಳ್ರಿ. ಇಲ್ಲಿ ಯಾರು ಸುಮ್ನೆ ಏನಿಲ್ಲ, ಎಲ್ರೂ ನ್ಯಾಯ ಕೊಡ್ಸಕ್ಕಂತಾನೆ ನಮ್ ಇಲ್ಲಿ ಒಂದು ಕಾನೂನು ಅಂತ ಇರೋದು, ಎಲ್ಲ ಇರೋದು. ಆ ಕಾನೂನನ್ನ ಬಳಸ್ಕೊಳ್ಳೋ ರೀತಿ ಚೆನ್ನಾಗಿರ್ಬೇಕು, ಹಾಗೆ ಆ ಕಾನೂನನ್ನ ನಮ್ ಕಡೆ ನಿಲ್ಲೋ ತರ ಮಾಡ್ಕೊಬೇಕು, ಅದು ಬೇಕಾಗಿರೋದು.
ಎಲ್ಲ ಕೂತ್ಕೊಂಡು ಏನೋ ಮಾತಾಡಿದ್ರೆ, ಅವ್ನು ಯಾರೋ ತಂದಿಕ್ಕಿದ್ರೆ ಪ್ರೂಫ್ಸ್ ಇದ್ರೆ ತಂದಿಕ್ರಿ, ಕೇಸ್ ಮಾಡ್ರಿ, ಇದೆಲ್ಲ ಹೌದಪ್ಪ ನಡೆದಿದ್ಯಲ್ಲ, ಏನೋ ಇಷ್ಟು ಮಾತ್ರ ಹೇಳ್ತಾವನಲ್ಲ ಅವ್ನು, ಇಷ್ಟು ಮಾತ್ರ ಧೈರ್ಯವಾಗಿ ಬಂದು ಲಕ್ಷಾಂತರ ಜನ, ಎಷ್ಟೋ ಕೋಟಿ ಜನ ಯೂಸ್ ಮಾಡೋ ಚಾನಲ್ ಅಲ್ಲಿ, ಎಷ್ಟೋ ಕೋಟಿ ಅಂದ್ರೆ ಜನ ಯೂಸ್ ಮಾಡೋ ಸೋಷಿಯಲ್ ಮೀಡಿಯಾನಲ್ಲಿ ಬಂದು ಅಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಸತ್ಯ ಇದ್ದೇ ಇರುತ್ತೆ. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ಗೆದ್ದೇ ಗೆಲ್ಲುತ್ತೆ. ಎಲ್ರೂ ಧ್ವನಿ ಎತ್ತೋಣ ಅಷ್ಟೇ, ಎಲ್ರೂ ಒಂದಾಗೋಣ ಅಂದ್ರೆ ಒಂದಾಗೋಣ. ನಾನು ಹೇಳದ್ನಲ್ಲ ಆಗ್ಲೇನೆ, ಇಲ್ಲಿ ನಮ್ಮ ಮೇಲೆ ಯಾರಿರ್ತಾರೋ ಅವ್ರ ಕೈಯಲ್ಲಿ ನಾವು ಉಪ್ಪು ಖಾರ ಇದ್ದಂಗೆ. ಈ ಉಪ್ಪು ಖಾರನ ಬೆರೆಸ್ತಾರೆ, ಬೆರೆಸ್ದಂಗ್ ಯಾವ ಒಂದ್ ತಿಂದ್ರು ಅದ್ರಲ್ಲಿ ಒಂದು ಖಾರ ಆದ್ರೂ ಕಾಣಿಸುತ್ತೆ, ಇಲ್ಲ ಉಪ್ಪಾದ್ರೂ ಕಾಣಿಸುತ್ತೆ, ಇಲ್ಲ ಎರಡು ಟೇಸ್ಟ್ ಆದ್ರೂ ಕಾಣಿಸೇ ಕಾಣಿಸುತ್ತೆ. ಹಂಗ್ ಜಾತಿನಲ್ಲಿ ಜಾತಿ ಹೆಸರು ತಂದು ಜಗಳ ಇಟ್ಟು ಮಜಾ ನೋಡ್ತಾರ, ನೋಡ್ತಾವ್ರೆ. ಇಲ್ಲಿ ನಾವು ಒದ್ದಾಡ್ಕೊಂಡು ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಇಲ್ಲಿ ಯಾರೋ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಎಷ್ಟೋ ವರ್ಷಗಳಿಂದ ಆ ಕೇಸ್ಗೆ ನ್ಯಾಯ ಸಿಗದೆ ಇನ್ನು ಪೆಂಡಿಂಗ್ ಅಲ್ಲೇ ಇದೆ. ಇದಕ್ಕೆಲ್ಲ ಕಾರಣ ನಾವೇ. ಏನೇನ್ರಿ, ಜನಗಳೇ ಕಾರಣ ಅಷ್ಟೇ. ಇಲ್ಲಿ ಬೇರೆಯವ್ರು ನಾಡ್ಸೋ ಆಟದ ಗೊಂಬೆಗಳಾಗೋಗಿದ್ರೆ ಇನ್ನೇನಾಗುತ್ತೆ? ನ್ಯಾಯ ಎಲ್ಲಿ ಸಿಗುತ್ತೆ? ಸರಿನಪ್ಪ, ಇಷ್ಟ ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ಸಾಕು. ಏನೋ ನಂದೊಂದು ಹಂಬಲ್ ರಿಕ್ವೆಸ್ಟ್, ಎಲ್ಲರೂ ಒಂದಾಗೋಣ ಅಷ್ಟೇ ನಾನು ಹೇಳೋದು. ಹೇಳಿ ಒಂದಾಗಿದ್ರೆ ಸುಮ್ಮನೆ ಇರ್ಬೋದಾಗಿತ್ತು. ಎಷ್ಟೋ ನೂರಾರು ಶವಗಳಂದ್ಮೇಲೂ ನಾವು ಸುಮ್ಮನೆ ಇದ್ರೆ ನಾವ್ ಏನ್ರಿ ಇಲ್ಲಿ ಏನ್ರಿ ಮಾಡ್ತಾ ಇರೋದು, ಏನ್ರಿ ಪ್ರಯೋಜನ? ಬದುಕಿದ್ದು ಸತ್ತಂಗೆ ಲೆಕ್ಕ. ಎಷ್ಟೋ ಜನ ಹೆಣ್ಮಕ್ಳು ಮಣ್ಣಲ್ಲಿ ಮಣ್ಣಾಗ ಹೋಗಿದ್ರೇನೋ ತಲೆ ಕೆಡ್ಸ್ಕೊಂಡೆ ಆರಾಮಾಗಿ ಕೂತ್ಕೊಂಡಿರೋದು. ಯಾರೋ ಒಬ್ಬ ನ್ಯೂಸ್ ಮಾಡೋನೆ, ನೋಡ್ದೆ ಅಷ್ಟೇ, ಮುಗ್ದೋಯ್ತು, ಅಷ್ಟಲ್ಲಿ ಕ್ಲೋಸು. ಓ, ಇದ್ರ ಬಗ್ಗೆ ಧ್ವನಿ ಅಂತಣ ನಾನು. ಯಾರಿಗಿದೆ? ಎಷ್ಟ್ ಜನ ಮೈಂಡ್ ಸೆಟ್ ಹಂಗಿದೆ? ಓ, ಇಂಥದ್ದೊಂದು ಮ್ಯಾಟರ್ ಆಗಿದೆ, ನಾವು ಇದ್ರ ಜೊತೆ ಸೇರಿ ಸಾಥ್ ಕೊಡೋಣ, ಎಷ್ಟ್ ಜನ ಇದ್ದೀರಾ? ಇದುವರೆಗೂ ಎಷ್ಟೋ ಜನ ಒಂದು ಸ್ಟೋರಿಗೆ ಹಾಕಿರಲ್ಲ, JusticeForSoujanya ಹೌದು ಹಾಕಿದ್ರೆ ಬರಲ್ಲ ಅಂತಾನು ನೀವ್ ಹೇಳ್ಬೋದು. ಹಾಕಿದ ತಕ್ಷಣ ಏನೋ ಬರಲ್ಲ, ಏಕೆ? ತಿಳಿದಿರೋನ್ಗೂ ಈ ವಿಷಯ ತಿಳಿಯುತ್ತೆ ತಾನೆ. ನೀನ್ ಹಾಕಿದ್ರೆ ನಿನ್ಗಂತೂ ನ್ಯಾಯ ಕೊಡ್ಸ್ಬೇಕು ಅನ್ನೋ ಮೈಂಡ್ ಸೆಟ್ ಇರಲ್ಲ, ಆ ಮೈಂಡ್ ಸೆಟ್ ಇರಲ್ಲ. ಸರಿ, ನಿನ್ ಸ್ಟೋರಿ ನೋಡು, ನಿನ್ ಸೋಷಿಯಲ್ ಮೀಡಿಯಾ ನೋಡು, ಒಬ್ಬನ್ಗಾದ್ರೂ ಮೈಂಡ್ ಸೆಟ್ ಇರಲ್ವಾ? ಒಬ್ಬನ್ 100 ಜನ ಆಗಲ್ವಾ? ಯಾಕಾಗಲ್ಲ? ಎಲ್ರೂ ಒಂದಾದ್ರೆ, ಎಲ್ರೂ ನ್ಯಾಯಕ್ಕಾಗಿ ಹೋರಾಡಿದ್ರೆ ಪಕ್ಕಾ ನ್ಯಾಯ ಸಿಗುತ್ತೆ. ಸತ್ಯ ಅನ್ನೋದು ಎಲ್ಲಿರುತ್ತೋ ಅಲ್ಲಿ ನ್ಯಾಯ ಸಿಗುತ್ತೆ. ನಾವು ತಾನಾಗೆ ಹುಡ್ಕೊಂಬರಲ್ಲ, ಕಷ್ಟ ಬಿದ್ದು ಪಡ್ಕೊಬೇಕು. ಈ ಮ್ಯಾಟ್ರಲ್ಲಿ ಕೈ ಕಾಲು ಹಿಡೀರಿ ಅಂತ ಹೇಳ್ತಾ ಇಲ್ಲ. ಏನ್ ಹೇಳಕ್ ಬಂದಿದ್ದೀನಿ ಅಂದ್ರೆ, ಇದಕ್ಕೆಲ್ಲ ಕಾರಣ ನಾವೇ. ಏನಕ್ಕೆ ಕಾರಣ? ಒಂದಾಗ್ತಾ ಇಲ್ಲ. ಬೇರೆಯವ್ರು ತಂದಿಕ್ ಮಜಾ ನೋಡ್ತಾವ್ರೆ, ನಾವು ಇಲ್ಲಿ ತಲಾರಟೆಗಳಾಗಿ ಒಬ್ಬೊಬ್ರು ತಲೆ ತಲೆ ಚಚ್ಕೊಂತ ಇದೀರ ಅಷ್ಟೇ.
ಏನೋ ಇನ್ನೆಲ್ಲ ನಿಮಗ್ ಬಿಟ್ಟಿದ್ದೆ. ಆದಷ್ಟು ವಿಡಿಯೋನ ಶೇರ್ ಮಾಡ್ರಿ, ಆದಷ್ಟು ನ್ಯಾಯದ ಪರವಾಗಿ ಹೋರಾಡಕ್ಕೆ ಸಾಥ್ ಕೊಡ್ರಿ, ಇಷ್ಟೇ ಹೇಳೋದು. ನನಗೆ ಗೊತ್ತಿರೋ ಪ್ರಕಾರ ಎಷ್ಟೋ ಜನ ಹಿಂಗ್ ಯೋಚನೆ ಮಾಡೋರು ಒಬ್ಬನಿಗಾದ್ರೂ ಇನ್ಸ್ಪಿರೇಷನ್ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ ಅಷ್ಟೇ.